ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ಜನವರಿ 26, ನಮ್ಮ ಮದುವೆ ಆ್ಯನಿವರ್ಸರಿ ಡೇ. ಹಾಗೆ ಏನು ಅಂಥದ್ದೇನು ಸ್ಪೆಷಲ್ ಏನಿಲ್ಲ, ಚಿಕನ್ ಎಲ್ಲ ಮಾಡಿದ್ದೀನಿ ಅಷ್ಟೇ. ಕೇಕ್ ಕಟ್ಟಿಂಗ್ ಏನು ಮಾಡ್ತಾ ಇಲ್ಲ. ಹಾಗೆ ಏನೆಲ್ಲ ಮಾಡಿದ್ದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಸಂಜೆ ಎಲ್ಲಾದರೂ ಹೊರಗಡೆ ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಎಲ್ಲಾದರೂ ಹೋದರೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಹೋದ ವರ್ಷ ನಾವು ಆ್ಯನಿವರ್ಸರಿಗೆ ಕಟೀಲಿಗೆ ಹೋಗಿದ್ವಿ ಟೆಂಪಲ್ಲಿಗೆ. ಬಟ್ ಈ ವರ್ಷ ಎಲ್ಲ ಹೋಗಲಿಕ್ಕೆ ಆಗಲಿಲ್ಲ. ನೋಡಬೇಕು, ನೆಕ್ಸ್ಟ್ ವೀಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ ಅಂದಿದ್ದರೆ ನಾವು ಕಟೀಲಿಗೆ ಹೋಗಬೇಕಿತ್ತು, ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಸಂಜೆ ಏನಾದರೂ ಎಲ್ಲಾದರೂ ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೋದರೆ ಶೇರ್ ಮಾಡ್ತೀನಿ ಅದನ್ನು. ಜನವರಿ 26ಗೆ ನಮ್ಮದು ಆ್ಯನಿವರ್ಸರಿ ಡೇ ಆದರೆ, 28, 29ಗೆ ನಮ್ಮ ಮನೆಯ ಗೃಹ ಪ್ರವೇಶದ ದಿನ ಕೂಡ. ಗೃಹ ಪ್ರವೇಶ ಹಾಗೆ 8 ವರ್ಷ ಆಗ್ತಾ ಬಂತು. ಹಾಗೆ ಅದು ಒಂದೇ ದಿವಸ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ನಾವು, ನಮ್ಮ ಮದುವೆ ದಿವಸವೇ ಆದರೆ ಅವತ್ತು ದಿನ ಸಿಕ್ಕಲಿಲ್ಲ ನಮಗೆ. ಹಾಗಾಗಿ 28, 29ಗೆ ಸಿಕ್ಕಿದ್ದು.
ಬೆಳಗಿನ ತಿಂಡಿಗೆ ನಾನು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ.
ಚಿಕನ್ ಗೀ ರೋಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಚಿಕನ್ ಪದಾರ್ಥ ರೆಡಿಯಾಗಿದೆ, ಆಗ್ತಾ ಇದೆ ಗೀ ರೋಸ್ಟ್. ಇಡ್ಲಿ ಮಾಡಿದ್ದೆ, ಇಡ್ಲಿ, ಚಿಕನ್ ಸಾರು, ಹಾಗೆ ಚಿಕನ್ ಗೀ ರೋಸ್ಟು, ಹಾಗೆ ಕೋಲು ರೊಟ್ಟಿ ತಂದಿದ್ದಾರೆ ಮಧ್ಯಾಹ್ನಕ್ಕೆ. ಸೊ ನಮ್ಮ Anniversary special.
ಕೋರಿ ರೊಟ್ಟಿ ಹಾಕ್ತಾ ಇದ್ದಾರೆ ಹಸ್ಬೆಂಡು. Ghee roast.
Idli, chicken ghee roast, chicken ಸಾರು, ಕೋರಿ ರೊಟ್ಟಿ ಇವತ್ತಿನ ಸ್ಪೆಷಲ್ ನಮಗೆ.
ಹಾಗೆ ಊಟ ಎಲ್ಲ ಆಗಿ ನಾವು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಆಮೇಲೆ ಸಂಜೆ ನಾವು ದೇವರಿಗೆ ದೀಪ ಎಲ್ಲ ಇಟ್ಟು ಆಮೇಲೆ ನಾವು ಬೀಚಿಗೆ ಹೋಗಲಿಕ್ಕೆ ರೆಡಿ ಆದ್ವಿ. ರೆಡಿ ಆದ್ವಿ ನಾವು. ಇದು ನಮ್ಮದು ನ್ಯೂ ಡ್ರೆಸ್, ಆ್ಯನಿವರ್ಸರಿಗೆ ಅಂತ ತಗೊಂಡಿದ್ದು. ಹಾಗೆ ತಲುಪಿದ್ವಿ ನಾವು. ತುಂಬ ರಶ್ ಇತ್ತು. ಸಂಡೇ ಕೂಡ ಅಲ್ವಾ, ಹಾಗೆ ತುಂಬ ರಶ್ ಇತ್ತು.
ಗಾಲಿ ಬಟ್ಟ ಬಿಡುದು ಮಿತ್ತು ಪೂರ ಗಾಲಿ ಬಟ್ಟ ಉಂಟಲ್ಲ ಕೆಲವು ಗಾಲಿ ಇನ್ನ ಗೆತ್ತದ ಸೈಡ್ ಸೈಡ್ ಲಾಗ್ಯಾ ಇನ್ನ ಗೆತ್ತದ.
ಸಂಜೆ ಹೊತ್ತಲ್ಲಿ ಹೋದರೆ ಗೊತ್ತೇ ಆಗಲ್ಲ ಟೈಮ್ ಹೋದದ್ದು. ಕತ್ತಲಾಗೋ ತನಕ ನಾವು ಅಲ್ಲಿ ನಿಲ್ಲುವಂತ ಆಗುತ್ತೆ, ತುಂಬ ಖುಷಿಯಾಗುತ್ತೆ. ಹಾಂ, ಗಾಳಿಪಟ ಬಿಡ್ತಾ ಇದ್ದಾರೆ ಎಲ್ಲರೂ. ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನಾವು ಚೌಕಾಬಾರ್ ತಗೊಂಡ್ವಿ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಅಬ್ಬಕ್ಕ ಸರ್ಕಲ್ಗೆ ತುಂಬ ಚೆನ್ನಾಗಿ ಲೈಟಿಂಗ್ ಹಾಕಿದ್ರು. ಆವತ್ತು ಗಣರಾಜ್ಯೋತ್ಸವ, ಹಾಗೆ ರೋಡಿಗೆ ಕೂಡ ತುಂಬ ಚೆನ್ನಾಗಿ ಲೈಟಿಂಗ್ ಹಾಕಿದ್ರು. ಕೇಸರಿ, ಬಿಳಿ, ಹಸಿರು ಮೂರು ಕಲರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ರೋಡು.
ವಿಡಿಯೋ ಕ್ಲಿಯರ್.
ಹಾಗೆ ಬರ್ತಾ ಇರಬೇಕಾದ್ರೆ ಇಲ್ಲಿ ಉಳ್ಳಾಲ ಬೈಲಿನಲ್ಲಿ ಜಾತ್ರೆ ನಡೀತಾ ಇತ್ತು. ತುಂಬ ರಶ್ ಇತ್ತು. ನಾವು ರೋಡಲ್ಲಿ ಹೋಗುವಾಗ ನೋಡಿಕೊಂಡು ಹೋದ್ವಿ. ವೈದ್ಯನಾಥ ದೈವದ್ದು ಜಾತ್ರೆ ನಡೀತಾ ಇತ್ತು ಅಲ್ಲಿ. ಸೊ ಅಲ್ಲಿಂದ ನಾವು ಮಚ್ಚಿ ಹೋಟೆಲಿಗೆ ಬಂದ್ವಿ. ಬಿರಿಯಾನಿ ಆರ್ಡ್ರ್ ಮಾಡಿದ್ದೀವಿ. ನಮಗೆ ಮನೆಯವರು ಎಲ್ಲರಿಗೂ ಆ್ಯನಿವರ್ಸರಿ ಲೆಕ್ಕದಲ್ಲಿ ಬಿರಿಯಾನಿ ಕೊಡುವ ಅಂತ ಹಾಗೆ ಆರ್ಡ್ರ್ ಮಾಡಿ ಕೂತ್ಕೊಂಡಿದ್ದೇವೆ. ಹಾಗೆ ಸಿಕ್ಕಿತು. ಹಾಗೆ ಅಲ್ಲಿಂದ ಹೊರಟ್ವಿ. ಹಾಗೆ ನಾವು ಮನೆಗೆ ತಲುಪಿದ್ವಿ.
ಚಿಕನ್ ಬಿರಿಯಾನಿ ಇದು ಅಮ್ಮನವರಿಗೆ ತಗೊಂಡು ಬಂದದ್ದು, ಇದು ನಮಗೆ.
ಹಾಗೆ ನಾವು ಕೂಡ ಬಿರಿಯಾನಿ ಓಪನ್ ಮಾಡಿ ತಿನ್ನಕ್ಕೆ ಕೂತ್ಕೊಂಡ್ವಿ. ಇವತ್ತು ಬಿಗ್ ಬಾಸ್ ಫೈನಲ್ ಆಗ್ತಾ ಇತ್ತು ಟಿವಿಯಲ್ಲಿ, ಅದನ್ನು ನೋಡಿಕೊಂಡು ಬಿರಿಯಾನಿ ತಿನ್ನಕ್ಕೆ ಕೂತ್ವಿ ನಾವು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.